ಬಾಂಬ್ ಅಥವಾ ಏನು ಅಂದೇಳಿ ಪರಿಶೀಲನೆ ಆಗಿಲ್ರಿ. ಅಷ್ಟಕ್ಕೂ ಮೊದಲೇ ನಾವೇ ಬಾಂಬು ಅಂದೇಳಿ ಅಥವಾ ನಾವೇ ಮತ್ತೊಂದೇನಾದ್ರು ಹುಡ್ಸ್ಲಿ ಹುಡ್ಸಿ ಹೇಳೋಕ್ಕಿಂತ ಏನ ಏನಂದೇಳಿ ಏನಂದೇಳಿ ನೋಡಿ ಕ್ರಮ ತಗೊಳ್ತೇವೆ.
ಸರ್, ಆಲ್ರೆಡಿ ಈಗ ಬಾಂಬ್ ಅಂತ ಕನ್ಫರ್ಮ್ ಆಗಿದೆ ಸರ್.
ಅದ್ ನೋಡಿ, ಯಾವುದೇ ಕಾರಣಕ್ಕೆ ಯಾರು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲೆಕ್ಷನ್ ಬಂದ್ಗಳಿಗೆ ಇಲ್ಲಿ ಬಾಂಬ್ ಯಾರು ಹಾಕ್ತಾರೆ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಯಾರ ಹೆಸರು ಯಾರು ಹಾಕೊಂಡು ಯಾರ್ಯಾರ ಹೆಸರು ಹೇಳ್ತಾರೆ, ಯಾವ್ಯಾವ ಪಕ್ಷದ ಹೆಸರು ಹೇಳ್ತಾರೆ ಅಂದೇಳು ನಿಮ್ಗೆ ಗೊತ್ತಿದೆ. ಮತ್ತೇನಾದ್ರು ಒಂದು ಸೃಷ್ಟಿ ಮಾಡ್ತಾ ಇರ್ತಾರೆ ಬಿಟ್ರೆ ಬೇರೆ ಏನೂ ಇಲ್ಲ.
ಹಾಗಾದ್ರೆ ಈ ಬಾಂಬ್ ಸ್ಫೋಟದ ಹಿಂದ್ಗಡೆ ಬಿಜೆಪಿ ಅವ್ರ ಕೈವಾಡ ಇದೆ ಅಂತ ನಿಮ್ಮ ಮಾತಿನ ಅರ್ಥ
ಅಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಮಾಡುವವರು ಪೂರ ಅವರೇ.
ಸರ್. ಹಾಗಾದ್ರೆ ರಾಜಕೀಯಕ್ಕೆ ಇದನ್ನ ಬಳಸ್ಕೊಳ್ಳಿಕ್ಕೆ ಅವ್ರು ಬಾಂಬ್ ಸ್ಫೋಟ ಮಾಡಿದ್ದಾರೆ ಅಂತ ಹೇಳಿ.
ಅವ್ರು ಮತ್ತೆ ಇಲ್ಲಿಯವರಿಗೆ ರಾಜಕಾರಣ ಮಾಡದಿದ್ರೆ ಅವ್ರು ಅದ್ ಬಿಟ್ಟು ಬೇರೆ ಏನ್ ಬಳಸ್ಕೊಂಡು ರಾಜಕಾರಣ ಮಾಡಿದ್ದಾರೆ? ಯಾರಾದ್ರು ಬಡವರಿಗೆ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟದಿದ್ರೆ ಹೇಳಿ ನೋಡುವ ಹಂಗೆ. ಅಧಿಕಾರಕ್ಕೆ ಬರ್ಬೇಕಾದ್ರೆ ಗ್ಯಾರಂಟಿ ಹದಿನೈದು ಲಕ್ಷ ರೂಪಾಯಿ ನಿಮ್ ನಿಮ್ಮ ಅಕೌಂಟಿಗೆ ಹಾಕ್ತೆ ಅಂದ್ರು, ಹಾಕಿದ್ರೇನ್ರಿ? ಈಗ ಮತ್ತೆ ಗ್ಯಾರಂಟಿ ಶುರುವಾಗಿದೆ. ಅದು ಬಿಜೆಪಿ ಗ್ಯಾರಂಟಿ ಅಲ್ಲಂತೆ, ಮೋದಿ ಗ್ಯಾರಂಟಿ. ಅವ್ರ ಗ್ಯಾರಂಟಿ ಅವ್ರು ಸುಳ್ಳು ಹೇಳ್ತಾರೆ ಅಂದ್ರೆ ಹೇಳ್ತಾರೆ ಯಾರಾದ್ರು? ಅವರೇ ಹೇಳಿದ್ದಲ್ಲ ಹದಿನೈದು ಲಕ್ಷ ಪ್ರತಿಯೊಬ್ಬರು ಅಕೌಂಟಿಗೆ ಹಾಕ್ತೀನಿ ಹೇಳಿ. ಈಗ ಮತ್ತೆ ಅವ್ರ ಗ್ಯಾರಂಟಿ ನಂಬ್ತಾರ ಜನ? ಅವರನ್ನು ಯಾರು ನಂಬುದಿಲ್ಲ. ಅವ್ರ ಬಗ್ಗೆ ಮಾತಾಡ್ಬಾರ್ದು. ನಾವ್ ಅದಕ್ಕೆ ಎಲ್ಲೂ ಮಾತಾಡೋದಿಲ್ಲ. ನೀವು ಮಾತಾಡದಿದ್ರೆ ಏನ್ ಮಾಡ್ತೀರಿ? ಇವ್ರು ಮಾತಾಡೋದಿಲ್ಲ ಹೇಳಿದ್ರಲ್ಲ ಈಗ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಹೆದರ್ಕೊಂಡು ಮಾತಾಡೋದಿಲ್ಲ ನೀವೇ ಹೇಳಿದ್ರಿ. ಮಾತಾಡಿದ್ರೆ ಬೇರೆ ಆಗ್ತದೆ. ನನಗೂ ಅದೇ ರೀತಿ ಕುತೂಹಲ ಚರ್ಚೆ ಇತ್ತು. ನೋಡಿದ ಮೇಲೆ ನಮ್ಗೆ ಗೊತ್ತಾಯ್ತು, ಸಮಾಧಾನನೂ ಆಯ್ತು, ಅವ್ರು ಬರೋದಿಲ್ಲ ಅಂತ.
ಇದೇ ತಿಂಗಳಲ್ಲಿ ಪಕ್ಷ ಸೇರ್ಪಡೆ, ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತಾ ಅಂತ ಅಭಿಪ್ರಾಯ ಇದೆಯಲ್ಲ ಸರ್, ನಿಮ್ ಗಮನಕ್ಕೂ ಇದೆ ಅಂತ ಸುದ್ದಿ ಇದೆ ಸರ್.
ನಾವು ನೋಡಿ ನಿಮ್ ಅವ್ರ ಅವ್ರ ಹತ್ರ ಕೇಳಿದ್ರು ನಾವ್ ಬರುದಿಲ್ಲ ಅಂತಾರೆ. ನಾವೀಗ ಬಾ ಅಂದ್ರೆ ಬರ್ತಾರ? ಇಲ್ಲ.
ಬಂದ್ರೆ ಸ್ವಾಗತ ಮಾಡ್ತೀರಾ ಸರ್ ತಾವು?
ನಾವು ಯಾವಾಗ್ಲೂ ಹೇಳಿದ್ದೇವೆ ಬಂದ್ರೆ ಸ್ವಾಗತ ಮಾಡ್ತೇವೆ ಅನ್ನೋದು. ಏನ್ ಮಾಡ್ಲಿಕ್ಕೆ ಆಗ್ತದೆ? ಬರುವವರು ಬರ್ತಾರೆ.
ಬಂದ ಮೇಲೆ ಸ್ವಾಗತ ಮಾಡ್ತೀರಿ ಸರ್ ಹಂಗಾರೆ?
ಬಂದ್ಮೇಲೆ ಬಂದ್ಮೇಲೆ ಸ್ವಾಗತ ಮಾಡ್ಲೇಬೇಕಲ್ಲ. ನಮ್ಗೆ ನಾವು ತೀರ್ಮಾನ ಮಾಡೋದಲ್ಲ, ನಮ್ಗೆ ಹೈಕಮಾಂಡ್ ಇರ್ತಾರೆ, ನಮ್ಗೆ ದೊಡ್ಡವ್ರು ಏನ್ ಹೇಳ್ತಾರೆ ಅದ್ ಮಾಡ್ತೇವೆ.
ಇದುವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ನೀಡಲಿಲ್ಲ ಅನ್ನುವಂತ ಒಂದು ಕೂಗಿತ್ತು ಜನರಿಗೆ, ಅದರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಒಂದು ಕೂಗು ಇದೆ ಸರ್.
ವಿಳಂಬ ಆಗೋಕ್ ಕಾರಣ?
ನೋಡಿ, ನಾವು ನಾವು ಬರ್ದೇ ಇರ್ಬೋದು, ಇಲ್ಲಿ ಆಗುವಂತ ಕಾರ್ಯಕ್ರಮ ನಿಂತಿದ್ಯಾ?
ಅಥವಾ ಯಾವ್ದಾದ್ರು ಸಾಮಾನ್ಯ ಜನಕ್ಕೆ ಬಡವರಿಗೆ ಸಿಗುವಂತದ್ದು ನಿಂತಿದ್ಯಾ? ನಾವು ಮೊದ್ಲೇ ಬಂದು ಶೋ ಮಾಡೋದು ಅದಲ್ಲ, ಬಡವರಿಗೆ, ಸಾಮಾನ್ಯ ಜನರಿಗೆ, ಬಡವರಿಗೆ, ಕಟ್ಟಕಡೆ ವ್ಯಕ್ತಿಗೆ ಏನ್ ಸಿಗ್ಬೇಕು ಅದು ಸಿಗ್ಲಿಲ್ವಾ, ಉಸ್ತುವಾರಿ ಮಿನಿಸ್ಟರ್ ಕೆಲಸ ಮಾಡೋದಿಲ್ಲ ಅಂದ್ರೆ ಅರ್ಥ. ಅದನ್ನ ನಾವು ಮೂಡಿಸ್ತಾ ಇದ್ದೇವೆ. ನಾವೆಲ್ಲ ಅಧಿಕಾರಿಗಳನ್ನ ಕರೆದು ಎಲ್ಲ ಮಾತಾಡಿ, ಅಥವಾ ನಮ್ಮ ಮುಖಂಡರನ್ನ ಕರೆದು ಎಲ್ಲ ಮಾತಾಡಿ ಏನ್ ಕೆಲಸ ಆಗ್ಬೇಕು ಆಗ್ತಾ ಇದೆ.
ಸರ್, ಜಿಲ್ಲೆಗೆ ಒಂದು ನಿಗಮ ಮಂಡಳಿಯಲ್ಲಿ ಸ್ಥಾನನೂ ಸಿಗ್ಲಿಲ್ಲ ಸರ್.
ಸಿಗ್ತದ್ರಿ, ಮತ್ತು ಖಾಲಿ ಇದೆ, ಪೂರ ಮುಗ್ದೋಗ್ಲಿಲ್ಲ. ಸತೀಶ್ ಇಲ್ಲಿ ಕೊಟ್ಟಿದ್ದಾರೆ. ನಮ್ಮ ಮತ್ತೆ ನಮ್ಗೆ ಮುಖಂಡರು, ಮಾರ್ಗದರ್ಶಕರು ನಮ್ಮ ದೇಶಪಾಂಡೆ ಸಾಹೇಬರಿಗೆ ಈ ರಾಜ್ಯದ ಏನು ಆಡಳಿತ ಸುಧಾರಣೆ ಆಯೋಗದ ಅಧ್ಯಕ್ಷರೇ ಮಾಡಿದ್ದಾರೆ. ಮತ್ತೆ ಏನ್ ಬೇಕ್ರಿ ಉತ್ತರ ಕನ್ನಡಕ್ಕೆ? ಕಾರ್ಯಕರ್ತರಿಗೂ ಆಗ್ತದೆ.